Audio Jungle. Audio Jungle.
ಮೂಲಭೂತ ಸೌಕರ್ಯಕ್ಕೆ ಆದ್ಯತೆ ನೀಡಿ. ಸೇಡಂ ತಾಲೂಕಿನ ಕೊಡ್ಲಾ ಗ್ರಾಮದ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಭೇಟಿ ನೀಡಿ ವಿದ್ಯಾರ್ಥಿಗಳೊಂದಿಗೆ ಚರ್ಚೆ ಮಾಡಿದ ಕರವೇ ತಾಲೂಕು ಅಧ್ಯಕ್ಷ ಡಾಕ್ಟರ್ ರಾಮಚಂದ್ರ ಗುತ್ತೇದಾರ್ ಅವರು, ವಿದ್ಯಾರ್ಥಿಗಳು ಕೂಲಂಕುಷವಾಗಿ ತಮ್ಮ ಸಮಸ್ಯೆಗಳನ್ನು ಹಂಚಿಕೊಂಡು ತದನಂತರ ಮಾತನಾಡಿದ ರಾಮಚಂದ್ರ ಗುತ್ತೇದಾರ್ ಅವರು, ನಮ್ಮ ತಾಲೂಕಿನಲ್ಲಿ ಈ ಶಾಲೆಯಿಂದ ಎಸ್ಎಸ್ಎಲ್ಸಿಯಲ್ಲಿ ಉತ್ತಮ ಫಲಿತಾಂಶ ಬಂದಿದೆ, ಆದ ಕಾರಣ ಪ್ರಾಂಶುಪಾಲರಿಗೆ ಹಾಗೂ ಶಿಕ್ಷಕರಿಗೆ ಅಭಿನಂದನೆಗಳನ್ನು ತಿಳಿಸಿದರು. ಇನ್ನು ಕಿಟಕಿ ಗಾಜುಗಳು ಪುಡಿ ಪುಡಿ ಆಗಿವೆ, ವಾರಕ್ಕೆ ಎರಡು ಬಾರಿ ನೀರಿನ ಸಮಸ್ಯೆ ಉಂಟಾಗ್ತಾ ಇದೆ, ಪ್ರತಿದಿನ ವಿದ್ಯುತ್ ವ್ಯತ್ಯಯದಿಂದ ಮಕ್ಕಳಿಗೆ ರಾತ್ರಿ ಹೊತ್ತಿನಲ್ಲಿ ಅಧ್ಯಯನಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿದರು. ಶಾಲೆಗೆ ತಡೆಗೋಡೆ, ಸಿಸಿ ಕ್ಯಾಮೆರಾ ವ್ಯವಸ್ಥೆ ಇರುವುದಿಲ್ಲ ಹಾಗೂ ಸೇಫ್ಟಿ ಟ್ಯಾಂಕ್ ತುಂಬಿ ಕೆಟ್ಟ ವಾಸನೆ ಬರ್ತಾ ಇದೆ ಮತ್ತು ಮೇಲ್ನೋಟಕ್ಕೆ ಶಾಲೆಯ ಕಟ್ಟಡ ಬರದಿಂದ ಸಾಗ್ತಾ ಇದೆ, ಕಾಮಗಾರಿ ಸಂಪೂರ್ಣವಾಗಿ ಕಳಪೆ ಮಟ್ಟದಾಗಿದೆ ಅಂತ ಈ ಸಂದರ್ಭದಲ್ಲಿ ತಿಳಿಸಿದರು. ಸಂದರ್ಭದಲ್ಲಿ ಕೊಡ್ಲಾ ಗ್ರಾಮದ ಶಿಕ್ಷಣ ಪ್ರೇಮಿಗಳಾದ ಪ್ರವೀಣ್ ಹನುಮನಹಳ್ಳಿ ಕೊಡ್ಲಾ, ಬಸವರಾಜ್ ಹೊಸ್ಮನಿ, ಶಿವಕುಮಾರ್ ಹಿರೇಮಠ, ರಾಜು ಗುತ್ತೇದಾರ್ ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶರಣಯ್ಯ ಮಠಪತಿ.
ಊಟದ ವ್ಯವಸ್ಥೆ ಹೆಂಗದ? ಕರೆಕ್ಟ್ ಹೇಳ್ರಿ, ಸುಮ್ಮನೆ ಸುಳ್ಳು ಆಡ್ಬೇಡ್ರಿ. ಇದ್ದದ್ದು ಕರೆಕ್ಟ್. ಊಟದ ವ್ಯವಸ್ಥೆ ಸರಿಯಾಗದ? ಹಾ, ಯಾವಾಗ್ಲ ನೀರು ನೀರೆಲ್ಲ ಸರಿಯಾಗಿ ಬೈಕ ಬರಕ? ಹಾ, ಇಲ್ಲ ಅಲ್ಲ? ಎಷ್ಟು ದಿನ ಆಯ್ತು? ಎರಡು ದಿವಸದಿಂದ. ಮೊದಲೆಲ್ಲ ಕರೆಕ್ಟ್ ಇತ್ತ? ಸಮಸ್ಯೆ ಆಗ್ಯದ. ಎದ್ರ ಸಲಕ ಆಗ್ಯದಪ್ಪ? ಮೋಟ್ರ್ ಕೆಟ್ಟದ. ನಿನ್ನೆ ರಾತ್ರಿ ಕೆಟ್ಟದ, ಮೊದಲೇ ಆಗ್ಯದ? ಮೊದಲೆಲ್ಲ ಕರೆಕ್ಟ್ ಬರ್ತಿದ್ವಾ? ನೀವು ಎಲ್ಲ ತಿ- ಇಲ್ಲಿ ಸ್ನಾನ ಮಾಡ್ಲತ್ತಿರಲ್ಲ, ಮತ್ತೆ ಒಳಗೆ ಮಾಡ್ತೀರಾ? ಯಾವಾಗ್ಲೂ ಇಲ್ಲೇ ಮಾಡ್ತೀರಾ? ಒಳಗೆ ಮಾಡ್ತೀರಲ್ಲ? ನಿಮ್ಮ ಟೀಚಿಂಗ್ ಎಲ್ಲ ಸರ್ ಕರೆಕ್ಟ್ ಹೇಳ್ತಾರ? ಆದ್ರೆ ನೀರಿನ ಸಮಸ್ಯೆ ಅದ. ಯಾವಾಗ್ಲ ಅದ ಏನ್ ಇವಾಗ ಆಗ್ಯದ ಸದ್ಯ? ಯಾವಾಗ್ಲೂ ಅದಲ್ಲ? ಹಾ, ಮೋಟ್ರ್ ಸುಡ್ತದ ಮತ್ ಮತ್ತೆ. ಲೈಟಿಂದ ಒಂದು ಸಮಸ್ಯೆ ಮೊನ್ನೆ ಹಾಕ್ಯಾರಂತಲ್ಲ, ಕೆ ಬಿದವರು ಫೋನ್ ಹಚ್ಚಿರ್ ಬಂದು ಹಾಕ್ಯಾರಲ್ಲ. ಹಾ, ಕಂಟಿನ್ಯೂ ಇರಲ್ಲ. ಹಾ, ಜಾಸ್ತಿ ಹೋಗ್ಕೊಂತ ಬರ್ಕೋತ ಇರ್ತಾವ. ಮತ್ತ ಊಟದ ಏನ್ ಸಮಸ್ಯೆ ಇಲ್ಲ? ಬಾತ್ರೂಮು ಅವ, ಶೌಚಾಲಯಗಳು ಎಲ್ಲ ಕ್ಲೀನ್ ಇರ್ತಾವ?
ಇದ್ದದ್ದು ಇದ್ದದ್ದು ಹೇಳ್ಬೇಕು.
ರೋಡಿನ ಎಲ್ಲ ಕ್ಲೀನ್ ಇರ್ತಾವ ಒಳಗ.
ಏನ್ ಅಂಜಬೇಡ್ರಿ, ನಾವು ನಿಮ್ ಸಲಕ್ಕೆ ಬಂದೀವಿ, ನಿಮ್ ಸೇವೆ ಮಾಡ್ಬೇಕಂತೇಳಿ ಬಂದೀವಿ. ಶೌಚಾಲಯಗಳು ಕಟ್ತಾವ.
ಆಯ್ತು ಆಯ್ತು.
ಈಗ ನೀವು ಹಂಗೆ ಹೇಳಿಲ್ಲ ಅಂದ್ರೆ ನಾ ಏನ್ ಮಾಡ್ಲಕ್ ಆಗಲ್ಲ. ಹಾ, ಇದ್ದದ್ ಹೇಳ್ರಿ. ಅವ್ರ ರಾಮಚಂದ್ರ ನಾ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷನಾಗಿ ಈ ಮೊರಾರ್ಜಿ ಹೊಸ ವಸತಿ ಶಾಲೆ ಕುರಿತು ಹಿಂದೊಮ್ಮೆ ನಾನು ಪ್ರತಿಭಟನೆ ಮಾಡಿರ್ತೀನಿ, ನಿಮ್ಗೆಲ್ಲ ಗೊತ್ತಿದೆ. ನಮ್ಮ ಮಕ್ಕಳು ಒಳ್ಳೆಯವರಾಗಿರ್ಬೇಕು, ನಮ್ಮ ಮಕ್ಕಳು ಒಳ್ಳೆ ಬೆಳಿಬೇಕು. ಈ ಶಾಲೆ ಕಾಂಪೌಂಡಿನ ಬಗ್ಗೆ ಮತ್ತು ಈ ಶಾಲೆಯ ಆವರಣದ ಬಗ್ಗೆ, ಈ ಶಾಲೆ ಆವರಣದಲ್ಲಿ ಕಾಂಪೌಂಡ್ ಆಗ್ಬೇಕು ಮತ್ತು ಮಕ್ಕಳು ಹೊರಗಡೆ ಹೋಗ್ಲಾರ್ದ ಜಾಗ್ರತೆ ಮತ್ತು ಮಕ್ಕಳಿಗೆ ಎಲ್ಲಾ ರೀತಿಯ ಮಕ್ಕಳಾಗಿ ಬೆಳಿಲಿಕ್ಕೆ ಎಲ್ಲ ಸರ್ಕಾರ ಮಕ್ಕಳು ಬೇರೆ ಬೇರೆ ಕಡೆಯಿಂದ ಮಕ್ಕಳು ಇವರೆಲ್ಲ ನಮ್ಮ ಕಾಮಗಾರಿ ನಡೆದಿದೆ. ಆ ಗುತ್ತಿಗೆದಾರರು ಅತಿ ಶೀಘ್ರದಲ್ಲಿ ಬಂದು ಆ ಕಾಮಗಾರಿಯನ್ನ ನಿರೀಕ್ಷೆ ಮಾಡ್ಬೇಕು. ಹೆಂಗ್ ಮಾಡಿದಾರ ಆ ಕಾಮಗಾರಿ ಯಾರು ತೊಂದರೆ ನಮ್ಮ ಮಕ್ಕಳು ಹಳ್ಳಿದಾಗ ಇರ್ತಕ್ಕಂಥ ಮಕ್ಕಳು ಬಂದು ತಾಯಿ ತಂದೆ ಬಿಟ್ಟು ಇಲ್ಲಿ ಬಂದು ಆರ ಇವು ನೀರಿನ ಸಮಸ್ಯೆ ಆಗ್ಯದ. ಒಂದ್ ವರ್ಷ ಆಗಿಂದ ಆ ನೀರಿನ ಸಮಸ್ಯೆ ಅತಿ ಶೀಘ್ರದಲ್ಲಿ ಪರಿಹಾರ ಆಗ್ತದೆ. ಮತ್ತೆ ಕಂಪೌಂಡ್ ಆಗ್ಬೇಕು, ನೀವು ಮೇನ್ ಮುಖ್ಯ ಆಗಿರ್ತಕ್ಕಂಥದ್ದು ಸಿ ಸಿ ಕ್ಯಾಮ್ರಾ ಆಗ್ಬೇಕು. ಮತ್ತೆ ಹೊರಗಡೆ ಟೈಮಿಗೆ ಮಕ್ಕಳು ತಾವು ಯಾರು ಹೋಗ್ಬಾರ್ದು. ಒಂದೇ ಯಾರಿಗೂ ಅನ್ಯ ವ್ಯಕ್ತಿಗಳಿಗೆ ಒಳಗಡೆ ಪ್ರವೇಶ ಇಲ್ಲ. ನಾವು ಬಂದ್ರು ಬಿಡಬಾರ್ದು. ನಾವು ಪರ್ಮಿಷನ್ ತಗೊಂಡು ಭೇಟಿ ಆಗೋದಿತ್ತಂದ್ರೆ ಬಿಡ್ರಿ. ಯಾರ್ಯಾರೋ ಬಂದು ಹೋಗಲಕ್ಕಿದ್ದ ದನದ ಕೊಠಡಿ ಅಲ್ಲ. ನೀವೆಲ್ಲ ವಿದ್ಯಾವಂತರು, ನೀವೆಲ್ಲ ನಕ್ಷತ್ರಗಳಿದ್ದೀರಿ, ಮುಂದೆ ಎಲ್ಲ ಬೆಳಿತಕ್ಕಂಥ ನಕ್ಷತ್ರಗಳಿದ್ದೀರಿ. ನಿಮ್ ತಾಯಿ ತಂದೆಗೆಲ್ಲ ತ್ಯಾಗ ಮಾಡ್ಕೊಂಡು ಇಲ್ಲಿ ಬಂದಿದ್ದೀರಿ. ಇಲ್ಲಿ ನಮ್ಮ ಕೋಡ್ಲ ಗ್ರಾಮದ ಹೆಸರು, ನಮ್ಮ ನಿಮ್ ತಾಯಿ ತಂದೆ ಹೆಸರು, ಇಲ್ಲಿರ್ತಕ್ಕಂಥ ಶಿಕ್ಷಕರ ಹೆಸರು ತರಬೇಕು. ನಿಮ್ಗೆ ಏನು ಸಮಸ್ಯೆ ಇದ್ರು ಸಮಸ್ಯೆದ ಜೊತೆ ಆದ ನಮ್ಗಿರ್ತಕ್ಕಂಥ ಕೋಡ್ಲದಾಗ್ನು ನಮ್ ಗೆಳೆಯರಾರ, ಇವ್ರಾರ, ಸಪೋರ್ಟ್, ನಿಮ್ಗೆ ಏನ್ ಬೇಕು ಅವ್ರ ನಂಬರ್ಗಳು ತೆಗೆದುಕೊಂಡು ಫಾಲೋ ಮಾಡಿ. ನಾವು ನಿಮ್ಗೆ ಸುಳ್ಳು ಇದ್ದದ್ದು ಸತ್ಯ ಹೇಳ್ರಿ, ಅವ್ರ ಮೇಲೆ ಅಪವಾದನ ಬೇಡ. ನಮ್ಗೆ ಈ ಪ್ರಾಬ್ಲಮ್ ಆದಂದ್ರೆ ನಾವೇನು ಸರ್ಕಾರ ಅಲ್ಲ, ನಿಮ್ಗೆ ಒದಗಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಅದಕ್ಕೆ ಕೇಳತ್ತೀವಿ, ನಿಮ್ಗೆ ಏನಾದ್ರೂ ಪ್ರಾಬ್ಲಮ್ ಇದೆಯಾ? ಏನ್ ಪ್ರಾಬ್ಲಮ್ ಇದ್ರೂ ಇಲ್ಲ ಅಂತ ಹೇಳ್ಬೇಡ್ರಿ, ಇರ್ಲಾರ್ದು ಬಂದು ಸುಳ್ಳು ಹೇಳ್ಬೇಡ್ರಿ. ಶೌಚಾಲಯ ವ್ಯವಸ್ಥೆ ಇದೆನಾ? ಕರೆಕ್ಟಾ? ಕ್ಲೀನ್ ಇರ್ತದ? ಊಟದ ವ್ಯವಸ್ಥೆ ಸರಿಯಾಗದ? ಯಾವುದೇ ರೀತಿ ತೊಂದರೆ ಇಲ್ಲ? ಆಟದ ವ್ಯವಸ್ಥೆ ಸರಿಯಾಗದ? ಎಲ್ಲಾ ಶಿಕ್ಷಕರು ನಿಮ್ಗ ಸರಿಯಾದ ರೀತಿ ಪಾಠ ಮಾಡ್ತಾರೆ, ಹೌದಾ ಇಲ್ಲ? ನಿಮಗೂ ಬೇಕಾಗಿರೋದೇನು ಇವಾಗ? ನೀರಿನ ವ್ಯವಸ್ಥೆ. ನೀರಿನ ವ್ಯವಸ್ಥೆ ಅವಾಗಲೂ ಹಿಂಗೆ ಇರ್ತದ, ಅವಾಗ ಅವಾಗ ಆಗ್ತದ. ಅದು ಕಂಟಿನ್ಯೂ ಮಾಡ್ಸಂಗ ಮತ್ತೆ ಹೇಳ್ತೀವಿ. ನಾವು ಸ್ಟ್ರೈಕ್ ಮಾಡಿದ ವಿಷಯ ನಿಮ್ದು ಕೆ ಬಿ ಇದು ಬಂದ್ ಅದ. ಮತ್ತೆ ನೀವು ಫೋನ್ ಹಚ್ಚಿ ಹೇಳ್ತೀರಿ ಗೌಡ್ರಿ ಬಂದು ನಿಮ್ಗೆ ತೊಂದ್ರೆ ಇವರೆಲ್ಲರಿಗೂ ಫೋನ್ ನಂಬರ್ ತೊಗೊಂಡು ಹೇಳ್ರಿ, ಅಂಜಬೇಡ್ರಿ. ಇದು ಸರ್ಕಾರ ನಿಮ್ಗೋಸ್ಕರ ಅದ, ನಿಮ್ಗೋಸ್ಕರ ಹಾ ತಿಳಿಸ್ತಾರ.
ಏನೇ ಸಮಸ್ಯೆ ಇದ್ರು ಹೇಳ್ರಿ. ಅಲ್ಲಿ
ಆಯ್ತು, ಸರ್ಕಾರ ನಿಮ್ಗೋಸ್ಕರ ಅದ. ನಮ್ ಕೆಲಸ ಮಾಡೋದು ನೀವು ಯಾರ ತಾಯಿ ಇದ್ರು ನಮ್ಮ ಮಕ್ಕಳಿದ್ದಂಗೆ, ಯಾವ ತಾಲೂಕು ನಿಂತ ಬಂದಿರಿ ಆದ್ರೂ ನೀವು ನಾವೆಲ್ಲರೂ ನಮ್ಮ ಮಕ್ಕಳೇ. ದಯವಿಟ್ಟು.
ನಾವು ಇಲ್ಲಿ ಬಂದಿವಿ ಅಂದ್ರೆ ಹಿಂಗೆಲ್ಲ ಓಡಾಡೋದು, ಆ ಕಡೆ ಈ ಕಡೆ ಹೊರಗಡೆ ಹೋಗೋದು ದಯವಿಟ್ಟು ಮಾಡ್ಬೇಡ. ಹಾ, ಇಲ್ಲಿ ಹೆಂಗ ಕಾಂಪೌಂಡ್ ವ್ಯವಸ್ಥೆ ನೀವು ಸ್ಟಾರ್ಟ್ ಆಗ್ತದೆ. ಇವಾಗ ಆಲ್ರೆಡಿ ನಾವು ಹೇಳಿವಿ, ಹೋರಾಟ ಮಾಡಿವಿ. ಇನ್ನು ಕೆಲವೇ ದಿವಸಗಳದಾಗ ಅದನ್ನು ಪ್ರಾರಂಭ ಆಗ್ತದೆ. ಇದು ಕಳಪೆ ಮಟ್ಟ ಕಾಮಗಾರಿ ಬಗ್ಗೆ ಗುತ್ತಿಗೆದಾರರು ಶೀಘ್ರ ಅದಕ್ಕೆ ವ್ಯವಸ್ಥೆ ಮಾಡ್ಬೇಕು. ಕಳಪೆ ಮಟ್ಟ ಕಾಮಗಾರಿ ಅದ, ಕ- ಸಂಪೂರ್ಣ ಕಳಪೆ ಮಟ್ಟ ಅದ. ನಾವು ಆ ಮೊನ್ನೆನೂ ಹೇಳಿದ್ವಿ, ಇವತ್ತು ಹೇಳ್ತಾ ಇದ್ವಿ. ನಾವು ಕಾಮಗಾರಿ ನಿಲ್ಲಿಸಿದ್ರ ನಮ್ಗೆ ತುಂಬಾ ತೊಂದರೆ ಆಗ್ತಾ ಇದೆ. ಆ ಕಾಮಗಾರಿ ಅತಿ ಶೀಘ್ರದಲ್ಲಿ ಪ್ರಾರಂಭಿಸಬೇಕು. ಕಾಂಪೌಂಡ್ ವ್ಯವಸ್ಥೆ ಅತಿ ಶೀಘ್ರದಲ್ಲಿ ತಡೆಗೋಡೆ ವ್ಯವಸ್ಥೆ ಮಾಡಬೇಕು. ಮತ್ತು ಅಲ್ಲಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸ್ಬೇಕು. ನಮ್ಮ ಮಕ್ಕಳಿಗೆಲ್ಲ ಆಟ ಆಡ್ಲಿಕ್ಕೆ ಕ್ರೀಡಾ ಸಾಮಾನುಗಳನ್ನೆಲ್ಲ ತಂದ್ಕೊಡ್ಬೇಕಂತೇಳಿ ಸರ್ಕಾರಕ್ಕೆ ಒಂದು ನನ್ನ ಮನವಿ ಇದೆ. ಈ ಮುಂದಿನ ದಿನಗಳಲ್ಲಿ ಇದೆಲ್ಲ ಮಾಡ್ಲಿಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಇದೇ ಶಾಲೆಗೆ ನಮಗೋಸ್ಕರ ಉಪವಾಸ ಸತ್ಯಾಗ್ರಹ ಕೂತ್ವಿ ಅಂತೇಳಿ ನಿಮ್ಗೆಲ್ಲ ಹೇಳುತ್ತೆ. ಏನಾದ್ರೂ ತೊಂದರೆ ಇತ್ತಂದ್ರೆ ನಮ್ಗೆ ಹೇಳ್ರಿ, ನಾವು ಪಾಲಿಸ್ತೀವಿ.